ಕೆಪಿಸಿಸಿ ವಕ್ತಾರ ಆಯನೂರ್ ಮಂಜುನಾಥ್ ಬಿವೈ ವಿಜಯೇಂದ್ರ ಮತ್ತು ರಾಘವೇಂದ್ರ ವಿರುದ್ಧ ವಾಗ್ದಾಳಿ ನಡೆಸಿದರು. ಮಾಜಿ ಸಿಎಂ ಬಿಎಸ್ವೈ ಕುಟುಂಬದ ಬಗ್ಗೆ ಮಾತನಾಡಿದ್ದಕ್ಕೆ ಮಾಜಿ ಸಚಿವ ಹರ್ತಾಳ್ ಹಾಲಪ್ಪ ಮತ್ತು ಮಾಜಿ ಎಂಎಲ್ಸಿ ಎಸ್ ರುದ್ರೇಗೌಡ ಅವರು ತಿರುಗೇಟು ಕೊಟ್ಟಿದ್ರು. ಎಲ್ಲಾ ಹುದ್ದೆಗಳನ್ನ ಅನುಭವಿಸಿ ಈಗ ಬಿಎಸ್ವೈ ವಿರುದ್ಧ ಮಾತಾಡ್ತಾ ಇರೋದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ರು. ಇದೀಗ ಇದಕ್ಕೆ ಸ್ಪಷ್ಟನೆ ಕೊಟ್ಟಿರುವ ಆಯನೂರ್ ಮಂಜುನಾಥ್, ನಾನ್ ಮಾತಾಡಿದ್ದು ಬಿವೈವಿ ಮತ್ತು ಬಿವೈಆರ್ ವಿರುದ್ಧ, ಅದಕ್ಕೆ ನನ್ನ ಬಳಿ ದಾಖಲೆಯೂ ಇದೆ ಎನ್ನುವ ಮೂಲಕ ಟಾಂಗ್ ಕೊಟ್ಟಿದ್ದಾರೆ. ಹಾಗಾದ್ರೆ ಹಾಲಪ್ಪ ಏನ್ ಹೇಳಿದ್ರು, ಅದಕ್ಕೆ ಆಯನೂರ್ ಏನ್ ಹೇಳಿದ್ರು ಅಂತ ನೋಡೋಣ ಬನ್ನಿ.
ನಾಡಿನ ಮಾಧ್ಯಮದವರು, ನಾಡಿನ ವಿರೋಧ ಪಕ್ಷಗಳು, ಬುದ್ಧಿಜೀವಿಗಳೆಲ್ಲ ಇತ್ತೀಚೆಗೆ ನಡೆದಂಥ ವಾಲ್ಮೀಕಿ ಹಗರಣ ಮತ್ತು ಮೂಡ ಹಗರಣ ಇದ್ರ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ ಮತ್ತು ಹೋರಾಟಗಳು ನಡೆದಿದೆ. ನಮ್ಮ ಪಕ್ಷವೂ ಕೂಡ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿದ್ದೆವು. ಅದನ್ನು ಹಿನ್ನೆಲೆ ಇಟ್ಕೊಂಡು ಅದು ಅವರು ಅಧಿಕಾರದಲ್ಲಿದ್ದಾರೆ, ಸಿದ್ದರಾಮಯ್ಯನವರು ಮತ್ತು ಅವ್ರ ಸಂಪುಟ, ಅವ್ರ ಸರ್ಕಾರ ಇದೆ. ಅವ್ರ ವಿರುದ್ಧ ಸಹಜವಾಗಿ ವಿರೋಧ ಪಕ್ಷಗಳಾದ ನಾವು ಮತ್ತು ಮಾಧ್ಯಮದವರು, ಹಿರಿಯರು, ಬುದ್ಧಿಜೀವಿಗಳು, ಭ್ರಷ್ಟಾಚಾರ ವಿರೋಧಿ ವೇದಿಕೆಯವರು, ಬೇರೆ ಬೇರೆ ಸಮಾಜದ ಎಲ್ಲ ಹಂತದವರು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ, ನಡೀತಿದೆ. ಮತ್ತು ನ್ಯಾಯಾಲಯದಲ್ಲಿ ಕೂಡ ಪ್ರಕರಣ ಇದೆ. ಅದನ್ನು ಮಾತಾಡೋದಕ್ಕೆ ಹೋಗಿ ಈಗ ಅನಗತ್ಯವಾಗಿ yadiyurappa, yadiyurappa ನವ್ರ ಕುಟುಂಬ, ಬಿ ಎಸ್ ವೈ ಕುಟುಂಬ ಅಂತ ಹೇಳ್ತಿದ್ದಾರೆ. ಇದು ಸರಿಯಲ್ಲ. ಆಯನೂರು ಮಂಜುನಾಥ್ ಮತ್ತು ಅವ್ರ ಪಕ್ಕ ಕೂತ್ಕೊಂಡವ್ರನ್ನೆಲ್ಲ ನೋಡಿದೆ ನಾನು ನಿಮ್ಮ ಮಾಧ್ಯಮದ ಮೂಲಕ. yadiyurappa ನವ್ರ ಮೇಲೆ ಹಗರಣಗಳು ಬಂದರೆ ಅವರು ರಾಜೀನಾಮೆ ಕೊಟ್ಟು ಆ ಕಾಲದಲ್ಲಿ ಕೋರ್ಟಿಗೆ ಹೋಗಿ, ನ್ಯಾಯಾಲಯಕ್ಕೆ ಹೋಗಿ ಟ್ರಯಲ್ ನಡೆಸಿ, ನ್ಯಾಯಾಲಯದಲ್ಲಿ ವಿಚಾರಣೆ ಆಗಿ ಕ್ಲೀನ್ ಚಿಟ್ ತೊಗೊಂಡು, ನ್ಯಾಯಾಲಯದಲ್ಲೂ ಕ್ಲೀನ್ ಚಿಟ್ ತೊಗೊಂಡಿದೆ ಆ ಕುಟುಂಬ yadiyurappa ನವರು. ದೇವಾಲಯದಲ್ಲೂ ಹೋಗಿ ಬಂದಿದ್ದು ಒಂದೆರಡು ಪ್ರಕರಣಗಳನ್ನು ನಾವು ನೋಡಿದ್ದೇವೆ. ಜನತಾ ನ್ಯಾಯಾಲಯದಲ್ಲೂ ತೀರ್ಪು ಬಂದಿದೆ. ಇವೆಲ್ಲ ಆದಾಗ ಆಯನೂರು ಮಂಜುನಾಥ್ ಅವರು yadiyurappa ನವ್ರ ಜೊತೆಗೆ ಇದ್ದರು, ಆ ಕುಟುಂಬದ ಜೊತೆಗೆ ಇದ್ದರು, ನಾವು ಎಲ್ಲ ಇದ್ವಿ, ನಮ್ಮ ಜೊತೆಗೆ ಇದ್ದರು. ಇದು ಗೊತ್ತಿಲ್ವೇ? ಈಗ ಮೂಡ ಹಗರಣವನ್ನು, ವಾಲ್ಮೀಕಿ ಹಗರಣವನ್ನು ಎತ್ತದಂಥ ಸಂದರ್ಭದಲ್ಲಿ ಅನಗತ್ಯವಾಗಿ yadiyurappa ನವ್ರ ಹೆಸರು ತರೋದು, ಅವ್ರ ಕುಟುಂಬದ ಹೆಸರು ತರೋದು, ಇದನ್ನು ನಾವು ಖಂಡಿಸ್ತೇವೆ, ಖಂಡಿಸ್ತೇನೆ ನಾನು. ಇದು ಸುಮ್ಮನೆ ರಾಜಕೀಯ ತಮ್ಮ ಸ್ಥಾನಮಾನಕ್ಕಾಗಿಯೋ, Congress ನಲ್ಲಿ ಗುರುತಿಸ್ಕೋಬೇಕು ಅಂತನೋ, ಅಥವಾ ಇನ್ನೇನೋ ಆಮಿಷಕ್ಕೋ, ಅಥವಾ ಯಾವುದೋ ಕಾರಣಕ್ಕಾಗಿ yadiyurappa ಮತ್ತು yadiyurappa ನವ್ರ ಕುಟುಂಬವನ್ನು ಅವರು ಆಪಾದನೆ ಮಾಡೋದು ಸರಿಯಲ್ಲ, ತಪ್ಪು ತಿಳುವಳಿಕೆಯನ್ನು ಮಾಡ್ತಿದ್ದಾರೆ. ಪರ್ಟಿಕ್ಯುಲರ್ ಯಾವ್ದಾದ್ರು ಒಂದೆರಡು ಪ್ರಕರಣ ಇದ್ದರೆ ಅವ್ರು ಹೇಳಲಿ ಬೇಕಾರೆ. ಆದರೆ yadiyurappa ನವರು ಈ ಮೂರು ನ್ಯಾಯಾಲಯ ಹೇಳಿದೆ ನಾನು, ಜನತಾ ನ್ಯಾಯಾಲಯ, ದೇವಾಲಯ, ನ್ಯಾಯಾಲಯ. ನ್ಯಾಯಾಲಯವೇ ನಮ್ಮಲ್ಲಿ ಅಂತಿಮ. ಅದರಲ್ಲಿ ಕ್ಲೀನ್ ಚಿಟ್ ಪಡೆದು ರಾಜಕಾರಣ ಮಾಡಿ ಮುಖ್ಯಮಂತ್ರಿಯಾಗಿ ಮತ್ತೆ ಇವೆಲ್ಲ ಪ್ರಕರಣಗಳಾದಮೇಲೂ ಟ್ರಯಲ್ ನಡೆಸಿ, ಭಾಳ ಜನ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ನೋಡಿದ್ದೇವೆ ನಾವು, ಟೆಕ್ನಿಕಲ್ ಪಾಯಿಂಟ್ ಮೇಲೆ ಕೋರ್ಟ್ಗಳಲ್ಲೂ ಅಲ್ಲಿ ಇಲ್ಲಿ ಸ್ಟೇ ತೊಗೊಂಡು ಮತ್ತೊಂದು ಮಾಡ್ತಾರೆ. ಆದರೆ yadiyurappa ನವ್ರು ಹಾಗಲ್ಲ, ಟ್ರಯಲ್ ಎದುರಿಸಿದ್ದಾರೆ.
ನ್ಯಾಯಾಲಯದಲ್ಲಿ ವಿಚಾರಣೆ ಎದುರಿಸಿ ಗೆದ್ದು ಬಂದಿದ್ದಾರೆ. ಗೆದ್ದು ಬಂದ ಮೇಲೆ ಮುಖ್ಯಮಂತ್ರಿಯಾಗಿ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗಿದ್ದಾರೆ. ಮತ್ತೆ ಚುನಾವಣಾ ರಾಜಕೀಯದಿಂದ ಅವ್ರ ಮೇಲೆ ಅಥವಾ ಅವ್ರ ಕುಟುಂಬದ ಮೇಲೆ ಹೇಳ್ತಕ್ಕಂಥದ್ದು ಸರಿಯಲ್ಲ, ಇದನ್ನು ಖಂಡಿಸ್ತೇನೆ. ಮತ್ತೊಂದು, ಆಯನೂರು ಮಂಜಣ್ಣ ಅವರು, ಮಂಜುನಾಥ್ ಮಂಜಣ್ಣ ಅಂತ ನಾವೆಲ್ಲ ಕರಿತೇವೆ, ಮಂಜುನಾಥ್ ಅವರು ಎಲ್ಲ ಸ್ಥಾನಮಾನ ಪಡೆದಿದ್ದು yadiyurappa ನವರ ಆಶೀರ್ವಾದ ಜೊತೆಗೆ ಇದ್ದರು. ಅವ್ರದ್ದು ಹೋರಾಟ ಇರ್ಬೋದು, ಇಲ್ಲ ಅಂತಿಲ್ಲ. yadiyurappa ನವ್ರ ಜೊತೆ ಜೊತೆ ಹೋರಾಟ ಮಾಡಿದ ದಿನಗಳು ನಾವು ನೋಡಿದ್ದೇವೆ, ಅದನ್ನ ಅಲ್ಲಗಳೆಯಲ್ಲ ನಾನು. ಆದರೆ ಎಲ್ಲ ಸ್ಥಾನಮಾನವನ್ನು ಪಡೆದಿದ್ದು ಬಿ ಜೆ ಪಿಲಿದ್ದಾಗ, yadiyurappa ನವ್ರ ಜೊತೆಗಿದ್ದಾಗ. ಈಗ ಇಲ್ಲಿ ಯಾರನ್ನೋ ಖುಷಿ ಪಡಿಸ್ಬೇಕಂತಲೋ ಅಥವಾ ಇನ್ನು ಪಕ್ಷದಲ್ಲಿ ತ ತಮ್ಮ ವಕ್ತಾರನ ಕಾರಣಕ್ಕೋ ಹೇಳ್ತಿದ್ದಾರೆ, ಇದು ಸರಿಯಲ್ಲ. ಮುಂದಾದರೂ ಕೂಡ ಒಬ್ಬ ತಿಳುವಳಿಕೆ ಇರೋರು, ನಾಲ್ಕು ಸದನಗಳನ್ನು ಎದುರಿಸಿದವರು, ಸದನಗಳಲ್ಲಿ ಭಾಗವಹಿಸಿದವರು, ಸದಸ್ಯರಾಗಿದ್ದವರು ಮಾತಾಡುವಾಗ yadiyurappa ನವ್ರನ್ನ ಬಿಡಬೇಕು. ಅವರು ಎಲ್ಲರೂ ಹೇಳ್ತೇನೆ, ನಾನು ಹೇಳ್ತೇನೆ. ಉದಾಹರಣೆ ಕಾಗೋಡು ತಿಮ್ಮಪ್ಪನವ್ರ ಬಗ್ಗೆ, ನಾವು ವಿರೋಧ ಪಕ್ಷದಲ್ಲಿದ್ದಾರೆ, ಅವರು ಸಕ್ರಿಯ, ಅವರು ಸಕ್ರಿಯ ರಾಜಕೀಯದಲ್ಲಿದ್ದರು, ನಾನು ಮಾತಾಡಕ್ಕೆ ಹೋಗಲ್ಲ, ಒಂದು ಹಂತ ದಾಟಿದ್ದಾರೆ. ಎಸ್ ಎಂ ಕೃಷ್ಣ ಅವರು ಇರಲಿ, yadiyurappa ನವ್ರು ಇರಲಿ, ಕಾಗೋಡು ತಿಮ್ಮಪ್ಪ ನಮ್ಮ ನಮ್ಮ ಜಿಲ್ಲೆ ಮಟ್ಟಿಗೆ ಹೇಳೋದನ್ನ ಮಾತಾಡಕ್ಕೆ ಹೋಗಲ್ಲ. ನಾನು ಬಂಗಾರಪ್ಪನವ್ರ ಜೊತೆಗೆ ಇದ್ದೆ, ಬಿಟ್ಟು ಬಂದೆ, ಬಿಟ್ಟು ಬಂದು ಮಾತಾಡಕ್ಕೆ ಹೋಗಲಿಲ್ಲ. ಮಕ್ಕಳಿಗೆ ನಮಗೆ ಡಿಫರೆನ್ಸ್ ಇದೆ, ಎಲ್ಲಿ ಹೇಳ್ಬೇಕು ಎಷ್ಟು ಹೇಳ್ಬೇಕು ಅಷ್ಟು ಹೇಳಿದ್ದೇವೆ. ಅದು ಬಿಟ್ಬಿಟ್ಟು ಇಲ್ಲಿ ಯಾರನ್ನೋ ಖುಷಿ ಪಡಿಸೋಕೆ ಅಲ್ಲಿ ಬೈಯೋದು ಇದಲ್ಲ. ಸ್ವಲ್ಪ ತಿಳುವಳಿಕೆ ಇರೋ ರಾಜಕಾರಣಿ, ತಿಳಿದಿರೋ ರಾಜಕಾರಣಿ ಅಂತ ನಾನು ಭಾವಿಸಿ ಯಾವತ್ತು ಇವತ್ತು ಇನ್ನು ಮುಂದೆ yadiyurappa ನವ್ರನ್ನ ಮತ್ತು ಅವ್ರ ಕುಟುಂಬವನ್ನು ಅವ್ರು ಹೇಳಕ್ಕೆ ಹೋಗ್ಬಾರ್ದು. ಪರ್ಟಿಕ್ಯುಲರ್ ಪ್ರಕರಣ ಇದ್ರೆ ಹೇಳಲಿ, ಅದು ಬಿಟ್ಬಿಟ್ಟು ಯಾರೋ ಮಧ್ಯೆ ಇದ್ರಲ್ಲಿ ಇದೆ. ನಾನು ಒಂದಿಷ್ಟು ಡೀಟೇಲ್ಸ್ ನೋಡಿದ್ದೇನೆ ತಮ್ಮ ಮಾಧ್ಯಮದ ಮೂಲಕ. ಯಾವುದೋ ಪತ್ರಕರ್ತರಿಗೆ ಗಲಾಟೆ ಆಯ್ತಂತೆ, ಅದಂತೆ ಇದಂತೆ, ಅದೆಲ್ಲ ನಿಮ್ಮ ಪತ್ರಕರ್ತರ ಸಂಘ ಅಥವಾ ಸಮಾಲೋಚನೆ ಅಥವಾ ಮಾತುಕತೆ ಆಡಿ ಯಾರ್ಯಾರಿಗೆ ಏನು ಅಂತ ಒಂದು ಏನೋ ನಡೆದಿರುತ್ತೆ. ಅದು ಬಿಟ್ಟುಬಿಟ್ಟು ಯಾರೋ ಅದನ್ನೇ ಒಂದು ಹೇಳ್ಕೊಂಡು ಈಗ ಹೇಳೋದು ಎಷ್ಟು ಮಟ್ಟಿಗೆ ಸರಿ? ಜೊತೆಗಿದ್ದು ಹೇಳ್ತಾರೆ, ತಿಂದು ಉಂಡು ಹಾಸಿ ಒದ್ದು ಆಮೇಲೆ ಒದ್ದು ಹೋಗೋದು ಅಂತ ಹಾಗೆ ಆಗಿದೆ. ಇದು ನಾನು ಖಂಡಿಸ್ತೇನೆ. ಮುಂದಾದರೂ ಅವರು yadiyurappa ನವ್ರನ್ನ ಬಗ್ಗೆ ಅವರ ಹೆಸರು ಇಟ್ಕೊಂಡು ಒಳ್ಳೆ ಮಾತಾಡಲಿ. ಸಮಾಜದಲ್ಲಿ ಸಿ ಅವ್ರದ್ದೇ ಆದ ಹೋರಾಟ ಮಾಡಿದ್ದಾರೆ, ಅವ್ರದ್ದೇ ಆದ ಅಧಿಕಾರದಾಗ ಒಳ್ಳೆ ದಿನಗಳಲ್ಲಿ ಕೆಲಸ ಮಾಡಿದ್ದಾರೆ. ಅವರು ಆ ಮಾತನ್ನು ಬಿಟ್ಟು ಇನ್ನೂ ಈ ವಯಸ್ಸಿನಲ್ಲಿ ಈ ಸಂದರ್ಭದಲ್ಲಿ yadiyurappa ನಂಥ ಹಿರಿಯ ರಾಜಕಾರಣಿಗಳನ್ನು ಹೆಸರು ಹೇಳಿ, ಅವ್ರ ಮನೆತನದ ಹೆಸರು ಹೇಳಿ, ಇವರು ಮೂಡ ಸಮರ್ಥನೆ ಮಾಡ್ಕೊಳ್ಳೋದು, ವಾಲ್ಮೀಕಿ ಸಮರ್ಥನೆ ಮಾಡ್ಕೊಳ್ಳೋದು, ಹಗರಣವನ್ನು ಹಗರಣವನ್ನು ಇನ್ಯಾವುದೇ ಹಗರಣವನ್ನು ಸಮರ್ಥನೆ ಮಾಡ್ಕೊಳ್ಳೋದು ಸರಿಯಲ್ಲ ಅಂಥೇಳಿ ನಾನು ಇದು ಖಂಡಿಸ್ತೇನೆ. ಮತ್ತು ಮುಂದೂ ಕೂಡ ಈ ರೀತಿ ಮಾತಾಡಬಾರ್ದು. ಮಾತಾಡಿದ್ರೆ ನಾವು ಮಾತಾಡ್ತೇವೆ, ಆದರೂ ಇದಕ್ಕೂ ಉತ್ತರ ಹೇಳ್ತಾರೆ. ಮಂಜಣ್ಣ ಮಾತಾಡೋದ್ರಕ್ಕೆ ಭಾಳ ವಾಚಾಳಿ ಅಂತ ನಮಗೂ ಗೊತ್ತು, ನಿಮಗೂ ಗೊತ್ತು. ಸಮಯಕ್ಕೆ ಹೆಂಗೆ ಬೇಕು ಹಂಗೆ ಮಾತಾಡೋದು ಗೊತ್ತಿದೆ ಅವರಿಗೆ. ನಾವು ಇನ್ನೂ ಆ ಕಲೆಗಳನ್ನೆಲ್ಲ ಕರಗ ಕ ಏನು ಕರಗತ ಮಾಡ್ಕೊಂಡಿಲ್ಲ. ಆದರೆ ಇನ್ನು ಮುಂದೆ ಅದು ಸರಿಯಾಗಿ ಮಾತಾಡಲಿ, yadiyurappa ನವ್ರ ಬಗ್ಗೆ ಗೌರವ ಇಟ್ಕೊಂಡು, ಕುಟುಂಬದ ಬಗ್ಗೆಯೂ ಗೌರವ ಇಟ್ಕೊಂಡು ಮಾತಾಡಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ ತಮ್ಮ ಮೂಲಕ.
shivamogga ದ ಕೆ ಡಿ ಬಿ ಹಗರಣವನ್ನು ಕೆ ಎಚ್ ಬಿ ಕಾಲೋನಿ ಪತ್ರಕರ್ತ ಕಾಲೋನಿಯಲ್ಲಿ ಆಗಿರ್ತಕ್ಕಂಥ ನಕಲಿ ಪತ್ರಕರ್ತರನ್ನು ನೋಂದಾಯಿಸಿ ಸೈಟು ಪಡ್ಕೊಂಡ ವಿಷಯವನ್ನು, ಆನಂತರ ಟೋಲ್ ಗೇಟ್ ವಿಷಯವನ್ನು ಪ್ರಸ್ತಾವ ಮಾಡಿದ್ದೆ ನಾನು. ಅದಕ್ಕೆ ಸಮಜಾಯಿಷಿಯನ್ನು ಕೊಡ್ತಾರೆ ಅಂಥೇಳಿ ನಾನು ಭಾವಿಸಿದ್ದೆ. ನನ್ನ ಪ್ರಶ್ನೆ ನೇರವಾಗಿದ್ದದ್ದು ಸಂಸದರು ಮತ್ತು ರಾಜ್ಯ ಅಧ್ಯಕ್ಷ, ಬಿ ಜೆ ಪಿ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರಿಗೆ. ಅಲ್ಲೆಲ್ಲಿ ಕೂಡ ಸನ್ಮಾನ್ಯ yadiyurappa ನವರ ಹೆಸರನ್ನು ಪ್ರಸ್ತಾವ ಮಾಡಿರಲಿಲ್ಲ. ಒಂದು ಲೈನ್ ಅಪ್ರಿಷಿಯೇಷನ್ ಮಾಡಿದ್ರು ಅವ್ರು ಹೋರಾಟಗಾರರವರು. ಅವ್ರ ಹೋರಾಟದ ವಿಷಯ ತಗೊಂಡ್ರೆ ರೈತರು ಬಡವರ ವಿಷಯ ತಗೋತಾರೆ ಅನ್ನೋಂಥ ಮಾತು, ಪ್ರಶಂಸೆಯ ಮಾತನ್ನೇ ಆಡಿದ್ದೆ. ಕುಟುಂಬದ ಬಗ್ಗೆ ಏನು ಮಾತಾಡಲಿಲ್ಲ. ಆದರೆ ಗಡಿಬಿಡಿಯಲ್ಲಿ ನನ್ನ ಪತ್ರಿಕಾಗೋಷ್ಠಿಯನ್ನು ಗಮನಿಸದೆ ಸನ್ಮಾನ್ಯ ರುದ್ರೇಗೌಡರು, ಗೆಳೆಯ ಹಾಲಪ್ಪನವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಪೂರ್ತಿ ದಾರಿ ತಪ್ಪಿಸುವಂಥ ಪತ್ರಿಕಾಗೋಷ್ಠಿ. ನಾನು ಎತ್ತಿದ ಪ್ರಶ್ನೆಗಳಿಗೆ ಎಲ್ಲಿಯೂ ಉತ್ತರವನ್ನು ಕೊಡಲಿಲ್ಲ ಅವರು. ಬದಲಾಗಿ yadiyurappa ನವರ ಬಗ್ಗೆ ಹೀಗೆ ಮಾತಾಡಿಬಿಟ್ಟಿದ್ದಾರೆ, ಅವರ ಕುಟುಂಬದ ಬಗ್ಗೆ ಮಾತಾಡಿಬಿಟ್ಟಿದ್ದಾರೆ. ಕ್ಷಮೆ ಕೇಳಬೇಕು ಅವರು ಅನ್ನಂಥ ಪ್ರಸ್ತಾವವನ್ನು ಅವ್ರು ಮಾಡಿದ್ದಾರೆ. ಆ ಪ್ರೆಸ್ ಮೀಟ್ ನೋಡಿ ನನಗೆ ಆಶ್ಚರ್ಯದ ಜೊತೆ ಸ್ವಲ್ಪ ಖುಷಿನೂ ಆಯಿತು. ಕಾರಣ ಅಂತಂದರೆ ಕಳೆದ ಹತ್ತು ವರ್ಷಗಳಲ್ಲಿ ಎಂದೂ ಕೂಡ yadiyurappa ನವರ ಪರವಾಗಿ ಮಾತನಾಡದಿದ್ದಂಥ ಹಾಲಪ್ಪನವರು ಮೊದಲನೇ ಬಾರಿ yadiyurappa ನವರ ಬಗ್ಗೆ ಮಾತಾಡಿದ್ದಾರೆ ಅವ್ರ ಪರವಾಗಿ. ಹಿಂದೆ ಯತ್ನಾಳ್ ಅವರಾಗಲಿ, ಸಿ ಟಿ ರವಿಯವರಾಗಲಿ, ಸನ್ಮಾನ್ಯ ಈಶ್ವರಪ್ಪನವರಾಗಲಿ, ಅಪಾರ್ಥ ಬರೋ ರೀತಿ ಶೋಭಕ್ಕನ ಬಗ್ಗೆ ಮಾತಾಡೋದಾಗಲಿ, ಇಂಥ ಯಾವುದೇ ಸಂದರ್ಭದಲ್ಲೂ ಕೂಡ ಜೊತೆಗೆ yadiyurappa ಸಂಕಷ್ಟದಲ್ಲಿ ಇದ್ದಾಗ ಈ ಜಿಲ್ಲೆಯ ಒಬ್ಬರೇ ಒಬ್ಬರು ಶಾಸಕರು ಸನ್ಮಾನ್ಯ yadiyurappa ನವರ ಪರವಾಗಿ ನಿಲ್ಲಲಿಲ್ಲ, ಮಾತಾಡಿಲ್ಲ. ಸೊರಬದವರು ಇರ್ಬೋದು, ಆಗ ಸಾಗರದ ಶಾಸಕರಾಗಿದ್ದಂಥ ಹಾಲಪ್ಪನವರು ಇರ್ಬೋದು, thirthahalli ಯ ಜ್ಞಾನೇಂದ್ರ ಇರ್ಬೋದು, ಬಿಡಿ shivamogga ದ ಈಶ್ವರಪ್ಪನವರು ಯಾವತ್ತೂ ಅವ್ರ ವಿರುದ್ಧರಾಯಿತು, ಗ್ರಾಮಾಂತರದವರು ಇರ್ಬೋದು, ಒಬ್ಬರು ಕೂಡ yadiyurappa ನವರ ಪರ ಮಾತನಾಡಿದವರೇ ಅಲ್ಲ. ಅಂತ ಎಲ್ಲ ಸಂಕಷ್ಟದ ಸಂದರ್ಭದಲ್ಲಿ yadiyurappa ನವರ ಪರವಾಗಿ ಧ್ವನಿ ಎತ್ತಿ ಮಾತಾಡಿದ್ದು ಕೇವಲ ಆಯನೂರು ಮಂಜುನಾಥ್ ಮಾತ್ರ. ಜೊತೆಗೆ ನಮ್ಮ ಹೊನ್ನಾಳಿ ತಾಲೂಕಿನ ರೇಣುಕಾಸ್ವಾಮಿ ಬಿಟ್ಟರೆ ಇಡೀ ರಾಜ್ಯದಲ್ಲಿ ಸನ್ಮಾನ್ಯ yadiyurappa ನವರ ಮೇಲೆ ವಾಗ್ದಾಳಿಗಳು ನಡೆದಾಗ ಯಾರೂ ಮಾತಾಡಿಲ್ಲ. ಸಂತೋಷ ಅಂದರೆ ಮೊದಲನೇ ಬಾರಿ ಮಾತಾಡುವ ಔದಾರ್ಯವನ್ನ, ಉದಾರತೆಯನ್ನ ನಮ್ಮ ಸ್ನೇಹಿತರಾದಂಥ ಹಾಲಪ್ಪನವರು ಮೊದಲನೇ ಬಾರಿಗೆ ಮಾಡಿದ್ದಾರೆ. ಅದರ ಬಗ್ಗೆ ನನಗೆ ಸಂತೋಷ ಇದೆ. ಆದರೆ ಮಾಡೋದು ಮಾಡಿದ್ರು, ಬೇರೆಯವರು ಆಪಾದನೆ ಮಾಡಿದಾಗ ಉತ್ತರ ಕೊಡಲಿಲ್ಲ. ನಾನೇನು yadiyurappa ನವ್ರ ಬಗ್ಗೆ ಮಾತೇ ಆಡಲಿಲ್ಲ, ಅವ್ರ ಕುಟುಂಬದ ಬಗ್ಗೆ ಮಾತಾಡಲಿಲ್ಲ. ನಾನು ಮಾಡಿದಂಥ ಭ್ರಷ್ಟಾಚಾರದ ಆರೋಪಗಳೇನಿತ್ತು ಸನ್ಮಾನ್ಯ ರಾಘವೇಂದ್ರ ಅವರ ಮೇಲೆ, ವಿಜಯೇಂದ್ರ ಅವರ ಮೇಲೆ, ಅದಕ್ಕೆ ಉತ್ತರಿಸದೆ ದಿಕ್ಕು ತಪ್ಪಿಸುವಂಥ ಪ್ರಯತ್ನವನ್ನು ಮಾಡಿದೆ. ದಿಕ್ಕು ತಪ್ಪಿಸೋ ಪ್ರಯತ್ನ ಮಾಡಿದೆ. ಕೆ ಡಿ ಬಿ ಪ್ರಸ್ತಾವ ಮಾಡಿದೆ, ಉತ್ತರ ಕೊಟ್ಟರು ಅವರು? ಕೊಡಲಿಲ್ಲ. ನಾನು ಬಂಗಾರಪ್ಪನವರ ಬಿಟ್ಟು ಬಂದೆ, ಯಾವತ್ತೂ ಅವ್ರ ಬಗ್ಗೆ ಮಾತನಾಡಲಿಲ್ಲ. ಆಯನೂರು ಮಂಜಣ್ಣವರು ಮಾತಾಡಬಾರ್ದು, ಉಪದೇಶ ಮಾಡಿದ್ರು. ಯಾಕೆ ಮಧು ಬಂಗಾರಪ್ಪನವ್ರ ಬಗ್ಗೆ ಮಾತಾಡಲಿಲ್ವಾ ಹಾಲಪ್ಪನವರೇ? ಕುಮಾರ್ ಬಂಗಾರಪ್ಪನವ್ರ ಬಗ್ಗೆ ಮಾತಾಡಲಿಲ್ವಾ? ಬಂಗಾರಪ್ಪನವ್ರ ಬಗ್ಗೆ ನೀವು ಮಾತಾಡಲಿಲ್ಲ, ಅವರಿಬ್ಬರು ಮಕ್ಕಳ ಬಗ್ಗೆ ಮಾತಾಡಿದ್ರಿ ತಾನೇ. ಅದೇ ರೀತಿ ನಾನು ಮಕ್ಕಳ ಬಗ್ಗೆ, ವಿಜೇಂದ್ರ ರಾಘವೇಂದ್ರ ಬಗ್ಗೆ ಮಾತನಾಡಿದ್ದೇನೆ, yadiyurappa ನವ್ರ ಬಗ್ಗೆ ಅಲ್ವಲ್ಲ. ನಿಮ್ಮದೇ ಶೈಲಿ, ನಿಮ್ಮದೇ ದಾಟಿ. ಮಕ್ಕಳನ್ನು ಪ್ರಶ್ನೆ ಮಾಡಿಬಿಟ್ರೆ ಕುಟುಂಬವನ್ನು ಪ್ರಶ್ನೆ ಮಾಡಿದಾಗ, yadiyurappa ನವ್ರಿಗೆ ಟೀಕೆ ಮಾಡಿದಾಗ, ನನ್ನಂಥ ಒಬ್ಬ ಸಾಮಾನ್ಯ ಮನುಷ್ಯ ಏನಾದರೂ ಆ ಕುಟುಂಬದ ಬಗ್ಗೆ ಮಾತಾಡೋಕ್ಕಾಗುತ್ತಾ? ಬಹಳ ಸಾಮಾನ್ಯ ಮನುಷ್ಯ ನಾನು. ಸನ್ಮಾನ್ಯ ರಾಘವೇಂದ್ರ ಕೂಡ ಹೇಳಿದ್ದಾರೆ, ನಮ್ಮ ಕುಟುಂಬದ ಬಗ್ಗೆ ಜಿಲ್ಲೆ ಜನತೆಗೆಲ್ಲ ಗೊತ್ತು. ಆಣೆ ಪ್ರಮಾಣ ಮಾಡೋಕ್ಕೂ ಕರೆದೇ ಓದ್ದೆ ನಾನೆಲ್ಲೋ ಆಣೆ ಮಾಡುವ ಬದಲಿ ಎಲ್ಲಾದರೂ ಉಂಟೆ. ರಾಜವಂಶ ಅದು. Shivamogga ನಗರದಲ್ಲೇ, Shivamogga ತಾಲೂಕಿನೊಳಗೇನೆ ಒಂದು ಐನೂರು ಆರುನೂರು ಎಕರೆ ಇರ್ತಕ್ಕಂಥ ಭೂಮಾಲೀಕರವರು, bhadravathi ತಾಲೂಕಿನಲ್ಲಿ ನೂರಾರು ಎಕರೆ ಇರ್ತಕ್ಕಂಥವ್ರು, ಶಿಕಾರಿಪುರ ತಾಲೂಕಲ್ಲಿ ನೂರಾರು ಎಕರೆ ಇರ್ತಕ್ಕಂಥವ್ರು, ಬೆಂಗಳೂರಿನಲ್ಲಿ ನೂರಾರು ಕೋಟಿ ಬೆಲೆ ಬಾಳುವಂಥ ಆಸ್ತಿ ಹೊಂದಿರತಕ್ಕಂಥವ್ರು, ಮೈಸೂರಿನಲ್ಲಿ ಹೊಂದಿರತಕ್ಕಂಥವ್ರು, ಬಹುಶಃ ವಿದೇಶಗಳಲ್ಲೂ ಇರಬಹುದೇನೋ ಅಂತ ಒಂದು ಶ್ರೀಮಂತ ರಾಜ.